ಹಲೋ ನನ್ನ ಮುದ್ದು ಕುಟುಂಬದವರೇ, welcome back to my channel. ನಾನು ನಿಮ್ ಪ್ರೀತಿಯ ಪ್ರೇಮಶಂಕರ್. ಸೊ ಲಾಸ್ಟ್ ವಿಡಿಯೋನಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಕಂಪ್ಲೀಟ್ ಪ್ರೊಸೀಜರ್ನ ನಾನು ನಿಮ್ ಜೊತೆ ಶೇರ್ ಮಾಡಿದ್ದೆ. ಅಂದ್ರೆ ಪೂಜೆ ಮಾಡುವಂತ ವಿಧಾನ, ಕಳಸನ ಹೇಗ್ ಸ್ಥಾಪಿಸ್ಬೇಕು, ಹೇಗ್ ವಿಸರ್ಜಿಸ್ಬೇಕು, ಇನ್ನು ಕಳಸದ ಒಳಗಡೆ ಏನೇನೆಲ್ಲ ಹಾಕ್ಬೇಕು, ಅರಿಶಿನದ ದಾರ ಹೇಗ್ ಮಾಡ್ಬೇಕು, ತಾಯಿ ಮಡಲಕ್ಕಿ ಹೇಗ್ ಕೊಡ್ಬೇಕು, ಈ ರೀತಿ ಪ್ರತಿಯೊಂದು ಡೀಟೇಲ್ಸ್ ಅನ್ನು ನಾನು ಆ ವಿಡಿಯೋನಲ್ಲಿ ಶೇರ್ ಮಾಡಿದ್ದೆ. ಸೊ ಹಾಗೇನೆ ಲಾಸ್ಟ್ ವಿಡಿಯೋನಲ್ಲೇ ನಾನು ಹೇಳ್ದಾಗೆ ವರಮಹಾಲಕ್ಷ್ಮಿ ಪೂಜೆನ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾನೇ ಒಳ್ಳೇದು. ಬ್ರಾಹ್ಮಿ ಮುಹೂರ್ತ ಅಂದ್ರೆ ಬೆಳಗಿನ ಜಾವ ಅಥವಾ ಬೆಳಿಗ್ಗೆ 6 ಅಥವಾ 6:30 ಒಳಗಡೆ ಮುಗಿದ್ಬಿಡುತ್ತೆ. ಸೊ ಅಷ್ಟರಲ್ಲೇನೆ ನಾವು ಪೂಜೆಗೆ ರೆಡಿ ಮಾಡ್ಕೊಬೇಕು, ನೈವೇದ್ಯ ರೆಡಿ ಮಾಡಿ ಪೂಜೆ ಕೂಡ ಕಂಪ್ಲೀಟ್ ಮಾಡ್ಬೇಕು. ಸೊ ತುಂಬಾ ಕಷ್ಟ ಆಗತ್ತೆ. ದೇವರಿಗೆ ಇಷ್ಟ ಆಗುವಂತ ಪದಾರ್ಥಗಳನ್ನಾದ್ರೂ ನಾವು ರೆಡಿ ಮಾಡ್ಬೇಕಲ್ವಾ ನೈವೇದ್ಯಕ್ಕೆ, ಅದೆಲ್ಲದಕ್ಕೂ ಟೈಮ್ ಬೇಕಾಗತ್ತೆ. ಅಷ್ಟ್ರೊಳಗಡೆನೆ ಪೂಜೆ ಮುಗಿಸೋದು ತುಂಬಾ ಕಷ್ಟ ಅಂತ ಕೆಲವೊಬ್ರು ಅನ್ಕೊಳ್ತಾ ಇರ್ತೀರ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ನಾನು ಈ ಟೈಮ್ ಒಳಗಡೆನೆ ಪೂಜೆ ಮುಗಿಸೋದಕ್ಕೆ ಏನೇನ್ ನೈವೇದ್ಯ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಲಾಸ್ಟ್ ವಿಡಿಯೋನಲ್ಲಿ ಒಬ್ರು ಕೇಳಿದ್ರು, ವರಮಹಾಲಕ್ಷ್ಮಿಗೆ ನಾವು ಉಡ್ಸಿರುವಂತ ಸೀರೆನ ಮನೆ ಹೆಣ್ಮಕ್ಳಿಗೆ ಕೊಡ್ಬೋದಾ ಅಂತ ಹೇಳಿ. ಸೊ ನನಗೆ ತಿಳಿದ ಮಟ್ಟಿಗೆ ಲಕ್ಷ್ಮೀ ಪೂಜೆ ಮಾಡಿರುವಂತ ಸೀರೆ ಅಲ್ವಾ, ಸೊ ಮನೆ ಸೊಸೆಯವರೇ ಅದನ್ನ ಉಡ್ಬೇಕು. ನಾರ್ಮಲ್ ಆಗಿ ನೀವು ಗೌರಿ ಪೂಜೆ ಅದೆಲ್ಲ ಮಾಡ್ತೀರಲ್ವಾ, ಆವಾಗಿನ ಸೀರೆನ ನೀವು ಮನೆ ಹೆಣ್ಮಕ್ಳಿಗೆ ಕೊಡ್ಬೋದು. ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ನಾವ್ ಅಷ್ಟು ದುಡ್ಡು ಖರ್ಚು ಮಾಡ್ಬೇಕು, ಇಷ್ಟು ದುಡ್ಡು ಖರ್ಚು ಮಾಡ್ಬೇಕು ಅಂತ ಯಾವ ರೂಲ್ಸು ಇಲ್ಲ. ನಮ್ ಶಕ್ತಿ ಅನುಸಾರ ಹೇಗ್ ನಮಗ್ ಪೂಜೆ ಮಾಡೋದಕ್ಕಾಗುತ್ತೋ ಹಾಗ್ ನಾವು ಪೂಜೆ ಮಾಡಿದ್ರು ಸಾಕು. ಒಟ್ನಲ್ಲಿ ಭಕ್ತಿಯಿಂದ ಪೂಜೆ ಮಾಡ್ಬೇಕಷ್ಟೇನೆ. ಇನ್ನು ದೇವ್ರಿಗೆ ಸೀರೆ ಉಡಿಸ್ಬೇಕು, ಒಡವೆಗಳನ್ನ ಹಾಕ್ಬೇಕು, ಜೊತೆಗೆ ವೆರೈಟಿ ವೆರೈಟಿ ಅಡ್ಗೆನೆ ಮಾಡಿ ನೈವೇದ್ಯ ಮಾಡ್ಬೇಕು ಅಂತ ಕೂಡ ಏನಿಲ್ಲ. ಸೀರೆ ಉಡ್ಸೋಕಾಗಿಲ್ಲ ಅಂದ್ರೆ ಬ್ಲೌಸ್ ಪೀಸ್ನ ಏರ್ಸಿ ಕೂಡ ನಾವು ಲಕ್ಷ್ಮೀ ಪೂಜೆನ ಮಾಡ್ಬೋದು. ಒಡವೆನೂ ಹಾಕ್ಲೇಬೇಕು ಅಂತ ಏನಿಲ್ಲ. ಹಾಗೇನೆ ಪೂಜೆ ಕರೆಕ್ಟ್ ಟೈಮಿಗೆ ಮುಗ್ಸೋದಕ್ಕೆ ನಮ್ ಕೈಯಲ್ಲಿ ಆ ಟೈಮಲ್ಲಿ ಏನೇನ್ ನೈವೇದ್ಯ ಮಾಡೋದಕ್ಕಾಗುತ್ತೋ ಅದನ್ನ ನಾವು ಮಾಡಿ ಪೂಜೆ ಮಾಡಿದ್ರೆ ಆಯ್ತು. ಸೊ ಪೂಜೆ ಎಲ್ಲ ಆದ್ಮೇಲೆ ನಮ್ಗೆ ಇಷ್ಟ ಆಗೋ ತರ ನಾವು ದೇವ್ರಿಗೆ ಏನೇನೆಲ್ಲ ನೈವೇದ್ಯ ಮಾಡ್ಬೇಕು ಅಂತ ಅನ್ಕೊಂಡಿದೀವೋ ಅದನ್ನೆಲ್ಲ ಆಮೇಲೆ ಮಾಡಿ ಕೂಡ ನಾವು ದೇವ್ರಿಗೆ ನೈವೇದ್ಯನ ಮಾಡ್ಬೋದು. ಸೊ ಬನ್ನಿ ಇವತ್ತಿನ ಈ ವಿಡಿಯೋದ ಮೇನ್ ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡೋಣ.
ಫಸ್ಟ್ ನಾವು ವರಮಹಾಲಕ್ಷ್ಮಿ ಪೂಜೆಗೆ ಏನೇನೆಲ್ಲ ನೈವೇದ್ಯ ಮಾಡಬೇಕು ಅಂತ ಪ್ರೀ ಪ್ಲಾನ್ ಮಾಡಿ ಇಟ್ಕೊಂಡಿದ್ರೆ ಬೆಳಿಗ್ಗೆ ಬೇಗ ಎದ್ದು ಮನೇನ ಕ್ಲೀನ್ ಮಾಡಿಕೊಂಡು ಅಂಗ್ಳಕ್ಕೆ ರಂಗೋಲಿನ ಹಾಕಿ ಸ್ನಾನ ಮಾಡ್ದೋರೆ ನೈವೇದ್ಯನ ಮಾಡೋದಕ್ಕೆ ಶುರು ಮಾಡ್ಬೋದು. ಇನ್ನು ಫಸ್ಟ್ ನೈವೇದ್ಯ ಮಾಡುವಾಗ ಯಾವ ಅಡ್ಗೆ ಮಾಡೋದಕ್ಕೆ ತುಂಬಾ ಟೈಮ್ ತಗೊಳುತ್ತೋ ಅದನ್ನ ಮೊದಲು ಮಾಡ್ಬಿಟ್ರೆ ಉಳ್ದಿರೋಂಥ ಅಡ್ಗೆನ ನಾವು ಟೈಮ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಬೋದು. ಸೊ ನಾನಿಲ್ಲಿ ವರಮಹಾಲಕ್ಷ್ಮಿಗೆ ಹೂರಣ ಅಂದ್ರೆ ತುಂಬಾನೇ ಇಷ್ಟ. ಸೊ ಹೂರಣ ರೆಡಿ ಮಾಡೋದಕ್ಕೆ ಬೇಳೆ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ. ಒಂದ್ ಪಾತ್ರೆನಲ್ಲಿ 1.25 ಚಮಚದಷ್ಟು ನೀರನ್ನ ಹಾಕೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಆಗೋಷ್ಟ್ರಲ್ಲೇನೆ ಒಂದ್ ಕಡೆ ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಅನ್ನಕ್ಕೆ ಉಪ್ಪು ಹಾಕಿಲ್ಲ, ಯಾಕೆಂದ್ರೆ ದೇವರಿಗೆ ಎಡೆ ಮಾಡೋದಕ್ಕಲ್ವಾ ಮಾಡ್ತಾ ಇರೋದು. ಸೊ ಹಾಗೆ ಮಾಡ್ತಾ ಇದ್ದೀನಿ. ಸೊ ನೀರು ಸ್ವಲ್ಪ ಬಿಸಿ ಆದ್ಮೇಲೆ ಅದಕ್ಕೆ 1.75 ಲೋಟದಷ್ಟು, ಚಿಕ್ಕ ಲೋಟದಷ್ಟು ಬೇಳೆನ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ.
ನಾವು ಕರೆಕ್ಟ್ ಟೈಮಿಗೆ ಪೂಜೆ ಮಾಡ್ಬೇಕು ಅಂದ್ರೆ ಒಂದ್ ಕೆಲ್ಸ ಆಗ್ತಾ ಇರುವಾಗ್ಲೇ ಇನ್ನೊಂದ್ ಕೆಲ್ಸನೂ ಕೂಡ ಸ್ಟಾರ್ಟ್ ಮಾಡ್ಬಿಡ್ಬೇಕು. ಸೊ ಇಲ್ಲಿ ಆಲ್ಮೋಸ್ಟ್ ಅನ್ನನೂ ಕೂಡ ಆಗಿದೆ, ಬೇಳೆ ಮುಕ್ಕಾಲ್ ಭಾಗದಷ್ಟು ಬೆಂದಿದೆ. ಹಾಗೆ ನಾನಿಲ್ಲಿ ಒಂದು ಲೋಟದಲ್ಲಿ ಹೆಸರು ಬೇಳೆನ ನೆನೆ ಹಾಕೊಳ್ತಾ ಇದ್ದೀನಿ ಕೋಸಂಬರಿ ಮಾಡೋದಕ್ಕೆ. ಹಾಗೇನೆ ಏಲಕ್ಕಿ ಕೂಡ ಜಜ್ಕೊಳ್ತಾ ಇದ್ದೀನಿ. ಈ ಸಣ್ಣ ಪುಟ್ಟ ಕೆಲ್ಸಗಳನ್ನ ಮಾಡ್ಕೊಳ್ಳೋಷ್ಟ್ರಲ್ಲೇನೆ ಬೇಳೆ ನೀಟಾಗಿ ಬೆಂದಿದೆ. ಸೊ ಈಗ ನೀರನ್ನ ಬಸ್ಕೊಳ್ತೀನಿ. ಬಸ್ಕೊಂಡಾದ್ಮೇಲೆ ಇದಕ್ಕೆ ಬೆಲ್ಲನ ಆಡ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಇದನ್ನ ಬೇಯೋದಕ್ ಬಿಡ್ಬೇಕು. ಸೊ ಗಟ್ಟಿ ಆದ್ರೆ ಹೂರ್ಣ ತುಂಬಾ ಚೆನ್ನಾಗ್ ಬರುತ್ತೆ. ಇನ್ನು ಬೇಳೆ ಬಸ್ಕೊಳ್ಳುವಾಗ ತುಂಬಾ ಹುಷಾರಾಗಿ ಬಸ್ಕೊಳ್ಳಿ, ಯಾಕೆಂದ್ರೆ ಬೆಳಿಗ್ಗೆ ಪೂಜೆ ಮಾಡ್ಬೇಕು ಅನ್ನೋ ಗಡಿಬಿಡಿನಲ್ಲಿ ಇರ್ತೀವಲ್ವಾ, ಆ ಟೈಮಲ್ಲಿ ಕೈ ಸುಟ್ಕೊಳ್ಳೋ ಅಂತ ಚಾನ್ಸಸ್ ಎಲ್ಲ ಇರುತ್ತೆ. ಇದ್ರ ಹಿಂದಿನ ವಿಡಿಯೋನ ನೀವು ನೋಡಿದ್ರೆ ಅದ್ರಲ್ಲಿ ನಾನು ನೀಟಾಗಿ ಮೆನ್ಷನ್ ಮಾಡಿದೀನಿ, ಬೆಳಿಗ್ಗೆ ಬೇಗ ಪೂಜೆ ಮಾಡ್ಬೇಕು ಅಂದ್ರೆ ನಾನ್ ಏನೇನೆಲ್ಲ ನೈವೇದ್ಯ ಮಾಡ್ತೀನಿ ಅಂತ ಹೇಳಿ. ಸೊ ಅದೇ ನೈವೇದ್ಯಗಳನ್ನ ಈಗ ನಾನು ರೆಡಿ ಮಾಡ್ತಾ ಇರುವಂತದ್ದು. ಸೊ ಈಗ ಬೆಲ್ಲನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡರಿಂದ 3 ನಿಮಿಷದವರೆಗೂ ಬೇಯಿಸಿದೀನಿ. ಹಾಗೆ ಸ್ವಲ್ಪ ಅಂದ್ರೆ ಒಂದ್ ಅರ್ಧ ಚಮಚದಷ್ಟು ಏಲಕ್ಕಿನೂ ಹಾಕಿ ಮತ್ತೆ ಒಂದೆರಡು ಸೆಕೆಂಡ್ನಷ್ಟು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಅದು ಬೇಯೋಷ್ಟ್ರಲ್ಲೇನೆ ನಾನು ಕೋಸಂಬರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಹೆಸರು ಬೇಳೆನ ನೆನೆ ಹಾಕಾಗಿದೆ. ಈಗ ಸೌತೆಕಾಯಿನ ತುರ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ನೀವು ಕ್ಯಾರೆಟ್ನು ಕೂಡ ಆಡ್ ಮಾಡ್ಕೋಬಹುದು. ಹಾಗೆ ಕೊತ್ತಂಬರಿಗೆ ಈರುಳ್ಳಿ ಹಾಗೆ ಹಸಿ ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕ್ತಾರಲ್ವಾ, ನಾನು ನೈವೇದ್ಯಕ್ಕೋಸ್ಕರ ಮಾಡ್ತಾ ಇರೋದ್ರಿಂದ ಈರುಳ್ಳಿನ ಹಾಕೋದಿಲ್ಲ. ಹಸಿ ಮೆಣಸಿನ್ಕಾಯಿ ನೀವು ಆಪ್ಷನಲ್, ನಿಮ್ಗೆ ಬೇಕಿದ್ರೆ ಹಾಕೋಬಹುದು. ಬೇಳೆ ಸ್ವಲ್ಪ ತಣ್ಣಗಾಗೋಷ್ಟ್ರಲ್ಲೇ ನಾನು ಕೋಸಂಬರಿನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಸೊ ಈಗ ಇದ್ರಲ್ಲಿರುವಂತ ನೀರನ್ನ ಹಿಂಡ್ತಾ ಇದ್ದೀನಿ. ಯಾಕೆ ಅಂದ್ರೆ ದೇವ್ರ ಮುಂದೆ ನಾವು ನೈವೇದ್ಯಕ್ಕೆ ಅಂತ ಇಟ್ಟಿರ್ತೀವಲ್ವಾ, ಕೋಸಂಬರಿ ಶೆಲ್ಫ್ ಲೈಫ್ ತುಂಬಾ ಕಡಿಮೆ, ಅಂದ್ರೆ ಬೇಗ ಇದು ಹಾಳಾಗ್ಬಿಡತ್ತೆ. ಇದ್ರಲ್ಲಿರೋ ನೀರನ್ನ ತೆಗ್ದು ನಾವು ಕೋಸಂಬರಿ ಮಾಡಿದ್ರೆ ಇನ್ನು ಸ್ವಲ್ಪ ಜಾಸ್ತಿ ಹೊತ್ತು ಇರುತ್ತೆ. ನಾರ್ಮಲ್ ಆಗಿ ಮನೆಗೆ ಅಂತ ಕೋಸಂಬರಿ ಮಾಡ್ಕೊಂಡಾಗ ಈ ತುರ್ದಿರೋ ಸೌತೆಕಾಯಲ್ಲಿರೋ ನೀರನ್ನ ನಾನು ತೆಗಿಯೋದಿಲ್ಲ. ಯಾಕೆ ಅಂದ್ರೆ ನೀರ್ ತೆಗೆದ್ಬಿಟ್ರೆ ಅದ್ರಲ್ಲಿರುವಂತ ಅಷ್ಟು ಪೋಷಕಾಂಶಗಳು ಹೋಗ್ಬಿಡತ್ತಲ್ವಾ, ಹಾಗಾಗಿ. ಸೊ ಈಗ ನೆಂದಿರುವಂತ ಹೆಸರು ಬೇಳೆ ಮತ್ತೆ ಸ್ವಲ್ಪ ಕೊತ್ತಂಬರಿ ಹಾಗೆ ರುಚಿಗೆ ಉಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಮ ಕೋಸಂಬರಿ ರೆಡಿ ಆಯ್ತು ನೈವೇದ್ಯಕ್ಕೆ. ಸೊ ಈಗ ನೆಕ್ಸ್ಟ್ ಪ್ರೋಸೆಸ್ ಪಾನಕ ಮಾಡ್ತಾ ಇದ್ದೀನಿ. ಸೊ ಒಂದು ಲೋಟದಲ್ಲಿ ಸ್ವಲ್ಪ ನೀರ್ನ ತಗೊಂಡಿದ್ದೀನಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿದ್ದೀನಿ, ಅಂದಾಜಿಗೆ ಒಂದು ಅರ್ಧ ಚಮಚದಷ್ಟು ಬೆಲ್ಲ, ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಕಾಳು ಮೆಣಸು ಪುಡಿ, ಪೆಪ್ಪರ್ ಪುಡಿನ ಹಾಕೊಂಡಿದ್ದೀನಿ. ಪಾನಕಕ್ಕೆ ಇದೆರಡು ಹಾಕಿದಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದ್ರಲ್ಲಿರೋ ಬೆಲ್ಲ ಒಂದ್ ಕರಗಿದ್ರೆ ನೈವೇದ್ಯಕ್ಕೆ ಪಾನಕ ಕೂಡ ರೆಡಿ ಆಗಾಯ್ತು. ಸೊ ಬೆಳಿಗ್ಗೆ ನಾವು ಬೇಗ ಪೂಜೆ ಮಾಡ್ಬೇಕು ಅಂತ ಇದ್ದಾಗ ಈ ರೀತಿ ಈಸಿ ಆಗಿರುವಂತ ದೇವ್ರಿಗೂ ಕೂಡ ಇಷ್ಟ ಆಗುವಂತ ನೈವೇದ್ಯನ ಮಾಡಿ ನಾವು ಪೂಜೆ ಮಾಡಿದಾಗ ನಮ್ಮ ಮನ್ಸಿಗೂ ಕೂಡ ತೃಪ್ತಿ ಅನ್ಸುತ್ತೆ. ಸೊ ನೈವೇದ್ಯ ಇನ್ನು ರೆಡಿ ಆಗಿಲ್ಲ ಅನ್ನೋ ಟೆನ್ಷನ್ ಇಲ್ದೇನೆ ನಾವು ಭಕ್ತಿಯಿಂದ ದೇವರಿಗೆ ಪೂಜೆನ ಮಾಡ್ಬೋದು. ಈಗ ಹೂರ್ಣ ಕೂಡ ರೆಡಿ ಆಗಾಯ್ತು. ಹೂರ್ಣನ ಹಾಗೆ ಇಡೋದಕ್ಕಿಂತ ಉಂಡೆ ಮಾಡಿ ನೈವೇದ್ಯಕ್ಕೆ ಇಡಬೇಕು. 9 ಉಂಡೆಗಳು ಅಥವಾ 32 ಉಂಡೆಗಳನ್ನ ಮಾಡಿ ಇಡಬೇಕು. ಲಕ್ಷ್ಮೀ ದೇವಿಗೆ 32 ಶ್ರೇಷ್ಠವಾಗಿರುವಂತ ನಂಬರ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು 32 ಉಂಡೆಗಳನ್ನ ಮಾಡಿ ಇಡ್ತೀನಿ. ಇದಿಷ್ಟು ನೈವೇದ್ಯ ರೆಡಿ ಮಾಡೋದಕ್ಕೆ ನನಗೆ 35ರಿಂದ 40 ನಿಮಿಷ ಬೇಕಾಗತ್ತೆ. ಸೊ ಇದನ್ನೆಲ್ಲ ರೆಡಿ ಮಾಡ್ತಾ ಮಾಡ್ತಾನೆ ನಾನು ಕೂಡ ರೆಡಿ ಆಗ್ಬಿಡ್ಬೋದು. ಒಟ್ನಲ್ಲಿ ಪೂಜೆ ಮಾಡೋದಕ್ಕೆ ನಮ್ಗೆ ಏನೇನೆಲ್ಲ ವ್ಯವಸ್ಥೆ ಬೇಕೋ ಅದನ್ನ ನಾವು ಬೆಳಿಗ್ಗೆನೆ ಎದ್ದು ರೆಡಿ ಮಾಡ್ಕೋಬಹುದು. ಯಾಕೆಂದ್ರೆ ರಾತ್ರಿನೇ ನಾವು ನೈವೇದ್ಯ ಅಂತೂ ಮಾಡಿ ಇಡೋದಕ್ಕಾಗೋದಿಲ್ಲ ಅಲ್ವಾ? ಪೂಜೆಗೆ ಬೇಕಾಗಿರೋ ಅಷ್ಟು ಡೆಕೋರೇಷನ್ ಅನ್ನ ಮಾಡಿ ಇಡ್ಬೋದು, ಬೇಕಾಗಿರುವಂತ ಸಾಮಾನುಗಳನ್ನ ರೆಡಿ ಇಟ್ಕೋಬಹುದು. ಬಟ್ ನೈವೇದ್ಯನ ನಾವು ಬೆಳಿಗ್ಗೆನೆ ಎದ್ದು ಮಾಡ್ಬೇಕಲ್ವಾ? ಹಾಗಾಗಿ ಈಗ ಒಂದು ಲೋಟ ಹಸಿ ಹಾಲನ್ನ ತಗೊಂಡಿದ್ದೀನಿ. ಯೂಶುವಲ್ ಆಗಿ ರಾತ್ರಿನೇ ಹಾಲನ್ನ ತರಿಸಿ ಫ್ರಿಡ್ಜ್ ಅಲ್ಲಿ ಇಟ್ಟಿರ್ತೀನಿ. ಬೆಳಿಗ್ಗೆ ಎದ್ದು ಪೂಜೆ ಮಾಡುವಂತ ಟೈಮಲ್ಲಿ ಅದನ್ನ ಯೂಸ್ ಮಾಡ್ತೀನಿ. ಸೊ ಹಾಲು ಕೂಡ ರೆಡಿ ಆಗಿದೆ, ಪಾನಕ ರೆಡಿ, ಕೋಸಂಬರಿ ಹಾಗೆ ಹೂರ್ಣದ ಉಂಡೆಗಳು ಕೂಡ ರೆಡಿ ಆಗಿದೆ. ಈಗ ನಾವು ರೆಡಿ ಮಾಡಿರುವಂತ ಅನ್ನನ ಒಂದ್ ಬೌಲಲ್ಲಿ ಹಾಕಿ ಅದ್ರ ಮೇಲ್ಗಡೆ ಸ್ವಲ್ಪ ಬೆಲ್ಲನ ಇಟ್ರೆ 5 ತರದ ನೈವೇದ್ಯ ರೆಡಿ ಆಗುತ್ತೆ ನಮ್ಮ ವರಮಹಾಲಕ್ಷ್ಮಿ ಪೂಜೆಗೆ. ಬಟ್ ಅನ್ನದ ಮೇಲೆ ಈ ರೀತಿ ಬೆಲ್ಲ ಇಡೋದಕ್ಕೆ ನಮ್ಗೆ ಇಷ್ಟ ಇಲ್ಲ ಅಂದ್ರೆ ನೀವು ಪೊಂಗಲ್ನ ಕೂಡ ಮಾಡ್ಬೋದು. ಇದಕ್ಕಿಂತ ಒಂದ್ 5ರಿಂದ 10 ನಿಮಿಷ ಜಾಸ್ತಿ ಆಗ್ಬೋದು ಅಷ್ಟೇನೆ. ಈ ರೀತಿ ಒಂದ್ ಕುಕ್ಕರ್ನಲ್ಲಿ 2 ಚಮಚದಷ್ಟು ತುಪ್ಪನ ಹಾಕಿ, ತುಪ್ಪ ಸ್ವಲ್ಪ ಬಿಸಿ ಆದ್ಮೇಲೆ ಗೋಡಂಬಿ ದ್ರಾಕ್ಷಿನ ಅದಕ್ಕೆ ಹಾಕಿ ಲೈಟ್ ಆಗಿ ಫ್ರೈ ಮಾಡ್ಕೊಳ್ಳಿ. ಸೊ ಫ್ರೈ ಆಗಿರುವಂತ ಗೋಡಂಬಿ ದ್ರಾಕ್ಷಿನ ಒಂದ್ ಪ್ಲೇಟ್ ಅಲ್ಲಿ ತೆಗ್ದಿಟ್ಕೊಂಡು ಅದೇ ತುಪ್ಪಕ್ಕೆ 3/4 ಕಪ್ನಷ್ಟು ಹೆಸರು ಬೇಳೆನ ತೊಳೆದು ಹಾಕಿ, ಹಾಗೇನೆ 1 ಕಪ್ನಷ್ಟು ಅಕ್ಕಿನ ತೊಳೆದು ಹಾಕಿ ಅದೆರಡನ್ನು ಲೈಟ್ ಆಗಿ ಫ್ರೈ ಮಾಡ್ಕೊಂಡು 2ರಿಂದ 2.5 ಲೋಟದಷ್ಟು ನೀರನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಬರಿಸ್ಕೊಂಡ್ರೆ ಅನ್ನ ನೀಟಾಗಿ ಬೆಂದಿರುತ್ತೆ, ಬೇಳೆನೂ ಕೂಡ ನೀಟಾಗಿ ಬೆಂದಿರುತ್ತೆ. ಅದಕ್ಕೆ ನೀವು ಡೈರೆಕ್ಟ್ ಆಗಿ ಬೆಲ್ಲನ ಕುಟ್ಟಿ ಹಾಕೋಬಹುದು. ಬಟ್ ನಾನು ಈ ರೀತಿ ಬೆಲ್ಲದ ನೀರನ್ನ ಮಾಡ್ಕೊಂಡು ಹಾಕ್ತೀನಿ. ಯಾಕೆಂದ್ರೆ ಬೆಲ್ಲದಲ್ಲಿ ಗಲೀಜು ಜಾಸ್ತಿ ಇರುತ್ತಲ್ವಾ, ಈ ರೀತಿ ಸೋಸಿ ಹಾಕಿದಾಗ ಗಲೀಜನ್ನ ನಾವು ಈಸಿಯಾಗಿ ತೆಗಿಬೋದು. ಸೊ ನೀರನ್ನ ಹಾಕಿದ್ಮೇಲೆ 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸಿ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತ ಗೋಡಂಬಿ ದ್ರಾಕ್ಷಿನ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ರೆ ನಮ್ಮ ಪೊಂಗಲ್ ಕೂಡ ರೆಡಿ ಆಗತ್ತೆ.
ಹೇಗನ್ನಿಸ್ತು ಇವತ್ತಿನ ಈ ವ್ಲಾಗ್? I hope ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ, ಹಾಗೆ ಯೂಸ್ ಕೂಡ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಯಾಕೆಂದ್ರೆ ಕರೆಕ್ಟ್ ಟೈಮ್ಗೆ ಪೂಜೆ ಮುಗಿಸೋದಕ್ಕೆ ಏನೇನ್ ನೈವೇದ್ಯ ಮಾಡ್ಬೇಕಪ್ಪ ಅಂತ ತುಂಬಾ ಕನ್ಫ್ಯೂಷನ್ಸ್ ಇರುತ್ತಲ್ವಾ, ಆ ಕನ್ಫ್ಯೂಷನ್ ಕ್ಲಿಯರ್ ಮಾಡೋದಕ್ಕೆ ಇವತ್ತಿನ ಈ ವಿಡಿಯೋನ ಮಾಡಿದ್ದು. ಸೊ ಸಿಗ್ತೀನಿ ಮತ್ತೊಂದು ಇನ್ಫಾರ್ಮೇಟಿವ್ ವ್ಲಾಗ್ ಜೊತೆ. ಅಲ್ಲಿವರೆಗೂ thanks for watching, bye bye and take care.